ಪೊಲೀಸ್ ಇಲಾಖೆ ಜನರ ವಿಶ್ವಾಸಾರ್ಹತೆಯನ್ನ ಗಳಿಸಲಿಕ್ಕೆ ಇನ್ನೂ ಬಹಳ ಶ್ರಮ ಪಡಬೇಕು, ಇನ್ನೂ ಬಹಳ ಶ್ರಮ ಪಡಬೇಕು. People doesn't believe us, people doesn't believe us. ಆ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಲಿಕ್ಕೆ 6 ಜಿಲ್ಲೆ, 8, 9 ಜಿಲ್ಲೆಗಳಲ್ಲಿ ಸೇವೆ ನಂದು. ಒಂದು ದಿನದಲ್ಲಿ ಮನುಷ್ಯತ್ವದ ಎಲ್ಲ ಅತಿ ಸಂತೋಷ, ದುಃಖ, ನಿರಾಸೆ, ಖುಷಿ, ಭರವಸೆ, ನಾಳೆ ಬಗ್ಗೆ ಎಲ್ಲವೂ ಏಕಕಾಲಕ್ಕೆ ಒಂದೇ ದಿನದಲ್ಲಿ ನಮಗೆ ಎಡೆ ಮಾಡ್ತ ಕೊಡ್ತಕ್ಕಂಥ ವೃತ್ತಿ ಪೊಲೀಸ್ ವೃತ್ತಿ. ಒಂದು ಜಾಗೃತ ವ್ಯವಸ್ಥೆ ಜಾಗೃತ ಜನತೆಯಿಂದ ಮಾತ್ರ ಸಾಧ್ಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. ಅರಿತು ಸ್ವಪ್ರಯತ್ನದಿಂದ ತಿಳಿದುಕೊಂಡು ಮಾಡಬೇಕಾದ ಕರ್ತವ್ಯಗಳೇ ಬಹುಪಾಲು ಅಂತ ನಂಬಿ ಪೊಲೀಸರಂದ್ರೆ ಭಯ ಅಲ್ಲ, ಭರವಸೆ. ಸೊ ಶಿಕ್ಷಣವೇ ಎಲ್ಲ ಸಾಮಾಜಿಕ ಪಿಡುಗುಗಳಿಗೂ ಪರಿಹಾರ ಅನ್ನೋದಾದ್ರೆ ಯಾವ ಶಿಕ್ಷಣ? SLC PUC certificate ಸಾಕೆ? ಸ್ವಾಮಿ ವಿವೇಕಾನಂದರು ಒಂದು ಹೇಳಿದ್ದಾರೆ, we have to give light to the uneducated. ಯಾರಿಗೆ ಶಿಕ್ಷಣ ಸಿಕ್ಕಿಲ್ವೋ ಅವರಿಗೆ ಬೆಳಕಿನ ಅವಶ್ಯಕತೆ ಇದೆ. We have to give more light to the already educated people. ಯಾರು ಆಲ್ರೆಡಿ ಶಿಕ್ಷಿತರಾಗಿದ್ದಾರೋ ಅವರಿಗೆ ಹೆಚ್ಚಿನ ಬೆಳಕಿನ ಅವಶ್ಯಕತೆ ಇದೆ. ಕುರೂಪದ ಮಾನವೀಯತೆಯ ಮುಖಗಳನ್ನು ಯಾರು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಇಂಪಾಸಿಬಲ್. ಒಂದೇ ದಿನ ಬೆಳಿಗ್ಗೆದ್ದು ಯೂನಿಫಾರ್ಮ್ ಹಾಕೊಂಡು ಪೊಲೀಸ್ ಸ್ಟೇಷನ್ ಅಲ್ಲಿ ಬಂದ್ರೆ ಅತ್ಯಂತ ಸಂತೋಷದ ಗಳಿಗೆಯನ್ನು ನಾವು ನೋಡ್ತೇವೆ. ಅತ್ಯಂತ ಹೀನ scene of offence, gruesome heinous offence, ಛಿದ್ರ ಛಿದ್ರವಾದ body ನೋಡಿ ಬಂದಿರ್ತವೆ. ಮಗಳನ್ನ ಕಳ್ಕೊಂಡು ಸ್ವಾಮಿ ನಿನ್ನೆ ಎಕ್ಸಾಮ್ ಬರಿತೀನಿ ಅಂತ ಹೋದಕ್ಕೆ ಮನೆಗೆ ಬಂದಿಲ್ಲ. 4 ದಿವಸ ಅಲ್ಲಾಡಿದ್ರು ನಾವು ಪೊಲೀಸರಿಗೆ, ಏ ಹುಡ್ಕೊಂಬಾ, ಬೀಗರಿಗೆ ಫೋನ್ ಹಚ್ಚ ಅಂತ ಹೇಳಿರ್ತಾರ. ಅವ್ನ ಎಂಟರ್ಟೈನ್ಮೆಂಟ್ ಮಾಡಿರಲ್ಲ ಪೊಲೀಸ್ ಸ್ಟೇಷನ್ನಾಗ. ಆ ವ್ಯಕ್ತಿಯ ನೋವನ್ನ ನೋಡಿರ್ತವೆ. VIP ಬಂದೋಬಸ್ತ್, honourable prime minister, honourable CM, ಅದಕ್ಕೆ ನಾವು ಮಾಡಿ ಬಂದಿರ್ತೇವೆ ಬಂದೋಬಸ್ತ್. ನ್ಯಾಯಾಧೀಶರ ಹತ್ರ ಹೋಗಿ ಬಂದಿರ್ತೇವೆ. ಒಂದು ದಿನದಲ್ಲಿ ಮನುಷ್ಯತ್ವದ ಎಲ್ಲ ಅತಿ ಸಂತೋಷ, ದುಃಖ, ನಿರಾಸೆ, ಖುಷಿ, ಭರವಸೆ, ನಾಳೆ ಬಗ್ಗೆ ಎಲ್ಲವೂ ಏಕಕಾಲಕ್ಕೆ ಒಂದೇ ದಿನದಲ್ಲಿ ನಮಗೆ ಎಡೆ ಮಾಡ್ತ ಕೊಡ್ತಕ್ಕಂಥ ವೃತ್ತಿ ಪೊಲೀಸ್ ವೃತ್ತಿ. ಅದರಲ್ಲಿದ್ದು ನಾನು ಹೇಳೋದೇನಂತಂದ್ರೆ, ನನಗೆ ಅನುಭವ ಏನು ಹೇಳ್ಕೊಟ್ಟಿದೆ ಅಂತಂದ್ರೆ, ನನಗೆ ಕಲಿಸ್ಕೊಟ್ಟಿದ್ದೇನಂತಂದ್ರೆ ಪೊಲೀಸ್ ವೃತ್ತಿ, ಪೊಲೀಸ್ ಇಲಾಖೆ ಜನರ ವಿಶ್ವಾಸಾರ್ಹತೆಯನ್ನ ಗಳಿಸಲಿಕ್ಕೆ ಇನ್ನೂ ಬಹಳ ಶ್ರಮ ಪಡಬೇಕು, ಇನ್ನೂ ಬಹಳ ಶ್ರಮ ಪಡಬೇಕು. People doesn't believe us, people doesn't believe us. ಆ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸ್ಲಿಕ್ಕೆ 6 ಜಿಲ್ಲೆ, 8-9 ಜಿಲ್ಲೆಗಳಲ್ಲಿ ಸೇವೆ ನಂದು. Kalaburagi, Belagavi, Hosapete, as SP, Davanagere, Hassan, Shivamogga, Mysuru, Bengaluru ಗ್ರಾಮಾಂತರ, DCP West. Even when as I speak now with you, as a DIG fire service, fire department. Fire department ಅಂದ್ರೆ ಇದು ನಮ್ಮ ಜನರ ಮನೆ ಬಾಗಿಲಿಗೆ ಹೋಗಬೇಕು. ಒಂದು ಜಾಗೃತ ವ್ಯವಸ್ಥೆ ಜಾಗೃತ ಜನತೆಯಿಂದ ಮಾತ್ರ ಸಾಧ್ಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. ಅರಿತು ಸ್ವಪ್ರಯತ್ನದಿಂದ ತಿಳಿದುಕೊಂಡು ಮಾಡಬೇಕಾದ ಕರ್ತವ್ಯಗಳೇ ಬಹುಪಾಲು ಅಂತ ನಂಬಿ ಪೊಲೀಸರಂದ್ರೆ ಭಯ ಅಲ್ಲ, ಭರವಸೆ. ಪೊಲೀಸ್ ಅಂತಂದ್ರೆ ನಾವಿರೋದು ನಿಮ್ಮ ರಕ್ಷಣೆಗೆ. I became representative as madam ಅಂತ ಹೇಳಿದ್ರಲ್ಲ, FIR ಅಂದ್ರೇನು? Section 154, what it says? 173, final report of police department. Charge sheet ಅಂದ್ರೇನು, ಸಮನ್ಸ್ ಅಂದ್ರೇನು, ವಾರಂಟ್ ಅಂದ್ರೇನು, ಒಂದ್ ಪಿಟಿಷನ್ ಕೊಟ್ರೆ ಎಷ್ಟು ದಿವಸದೊಳಗೆ ಅರ್ಜಿ ವಿಲೆ ಆಗ್ಬೇಕು, ಫಿರ್ಯಾದಿದಾರರು ನೊಂದವರ ದಿನಾಚರಣೆ ದಿವಸ FIR ದಾಖಲಾದ ತಕ್ಷಣನೇ ಅವ್ನಿಗೇನ್ ಹೇಳ್ಬೇಕು, ನೀನ್ ಅರ್ಜಿ ಕೊಟ್ಟಿದ್ಯಾ ಇಷ್ಟಾಯ್ತು ಅಂತ. ಕಂಪ್ಲೇಂಟ್ಸ್ ಅಂಡ್ ವಿಕ್ಟಿಮ್ ಡೇ, ತೆರೆದ ಮನೆ ಕಾರ್ಯಕ್ರಮದಲ್ಲಿ ಪ್ರತಿ ಗುರುವಾರ ಪೊಲೀಸ್ ಸ್ಟೇಷನ್ ಅನ್ನೇ ಠಾಣೆಗೆ ಒಯ್ಬೇಕು, ಮಕ್ಕಳಿಗೆ ತೋರಿಸ್ಬೇಕು, ಇದು SLR, ಇದು 303, ಇದು ಪಿಸ್ತೂಲ್, ಇದು ರಿವಾಲ್ವರ್, ಇದು FIR. ನಾಳೆ ನೀವು PSI ಆದ್ರೆ ಇಷ್ಟೆಲ್ಲ ನಿಮ್ಗೆ ಶಕ್ತಿಗಳಿದೆ, ನಿಮ್ಮ ಊರಿಗಿರ್ತಕ್ಕಂಥ ಬೀಟ್ ಕಾನ್ಸ್ಟೇಬಲ್ ನ ಹಕ್ಕು ಬಾಧ್ಯತೆಗಳು ಇಷ್ಟು, ನಿಮ್ಗೆ ಅವನ ಸೇವೆ ಸಲ್ಲಿಸಬೇಕಾದ ಪಟ್ಟಿ ಇಂತಿದೆ, ಗಸ್ತ್ ಅಂದ್ರೆ ಇದು, ನೈಟ್ ರೌಂಡ್ ಅಂದ್ರೆ ಇದು. ಎಲ್ಲಾ ಜಿಲ್ಲೆಗಳಲ್ಲೂ ಮಾಡಿದೆ ಸ್ವಾಮಿ, ಆಲ್ ಡಿಸ್ಟ್ರಿಕ್ಟ್. ಕಾಡಂಚಿನ ಗ್ರಾಮ ಎನ್ ಬೆಳತ್ತೂರು ಹೋಗಿ ಮಲಗ್ತಾ ಇದ್ದೆ, HD ಕೋಟೆ 16 ಗ್ರಾಮ ಟಿ ನರಸೀಪುರ ಹೋಗಿ ಮಲಗಿದ್ದೇನೆ. Sleeping on the floor of the school, taking the kids, ಮಕ್ಕಳನ್ನ ಕರ್ಕೊಂಡು ಪಾಠ ಮಾಡೋದವ್ರಿಗೆ. ಬರ್ರ IPS ಅಂತಂದ್ರೆ ಏನ್ ದೊಡ್ಡದು ಕೊಂಬಲ್ಲ. SP ಜಿಲ್ಲಾಧಿಕಾರಿಗಳಿರೋದು ನಿಮ್ಮ ಸೇವೆಗೆ. ನೀವು ತಿಳ್ಕೊಳ್ಬೇಕು, ನಿಮ್ಮ ಜಿಲ್ಲೆಯ ಬಜೆಟ್ ಇಷ್ಟಿದೆ, ಜಿಲ್ಲಾ ಮಟ್ಟದಲ್ಲಿ ಇಷ್ಟು 34 ಇಲಾಖೆಗಳ ಕೆಲಸ ಮಾಡ್ತದೆ, ಗ್ರಾಮ ಪಂಚಾಯತಿ PDO village accountant ಅಂದ್ರೆ ಇಷ್ಟು. ಟ್ಯಾಕ್ಸ್ ಕಟ್ಟದೆ ಹೋದ್ರೆ ಇಂಡೈರೆಕ್ಟ್ ಟ್ಯಾಕ್ಸ್ ಮೂಲಕ ನೀವು ನಮ್ಗೆ ಸಂಬಳ ಕೊಡ್ತೀರಾ. ನಾನ್ ತೆಗೆದುಕೊಳ್ಳೋ ಸಂಬಳ ನಿಮ್ಮ ಬೆವರು ಸುರಿಸಿ ಸುಡಿದ ದುಡಿದ ಶ್ರಮದ ಫಲದ ನಿಮ್ ತಂದೆ ತಾಯಿಗಳು ಮಾಡೋ ದುಡಿಮೆದಪ್ಪ, ಬನ್ರಿ ಇದನ್ನ ಇಟ್ಕೊಳ್ಳಿ ಅಂತ. ಸರ್ಕಾರಿ ಅಧಿಕಾರಿಗಳಾಗಿ, ಅಖಿಲ ಭಾರತ ಸೇವಕರಾಗಿ, IAS IPS officers, karnatakaದಲ್ಲಿ KAS ಮತ್ತು DYSP ಹಂತದ ಅಧಿಕಾರಿಗಳು ಅಷ್ಟೇ ಏಕೆ, ಒಬ್ಬ ದಾಲಾಯತ್ತಿಂದ ಹಿಡಿದು ರಾಜ್ಯವನ್ನ ಪೋಷಿಸುವ ಬಹುದೊಡ್ಡ ಹುದ್ದೆಯಲ್ಲಿರುವ ಎಲ್ಲಾ ಕರ್ತವ್ಯಗಳನ್ನ ಜನಸಾಮಾನ್ಯ ತಿಳ್ಕೊಳ್ಬೇಕು. 7 ಕೋಟಿ ಜನಸಂಖ್ಯೆ, 3 ಲಕ್ಷ 20 ಕೋಟಿ ಸಾವಿರ, 20,000 ಕೋಟಿ ಬಜೆಟ್ ಅಲ್ವೇ ನಮ್ದು? 3,20,000 ಕೋಟಿ ಕಂಡ್ರಿ. ಹಾಗಿದ್ರೆ ಸರ್ ಹೇಳಿದ ಹಾಗೆ ಆ ಜೀಪ್ ಹಗರಣದಿಂದ ಇಂದಿನ ಲೇಟೆಸ್ಟ್ ವರೆಗೆ ಮೇಡಮ್ ಅವ್ರು ಹೇಳಿದ ಹಾಗೆ ಅಥವಾ ಅವ್ರು ಹೇಳಿದ ಹಾಗೆ ನಾವೆಲ್ಲ ಕುಳಿತವರು, ನಮ್ಮ ಜವಾಬ್ದಾರಿಗಳನ್ನ ಅರಿಯಬೇಕಲ್ಲ. This is what attracts me. ನನ್ನನ್ನು ಇಲ್ಲಿ ಬರ್ಲಿಕ್ಕೆ ಕಾರಣ ವಿನೋದನ ಆ ಕಳಕಳಿ. ವಿದ್ಯೆ ಒಂದೇ ಎಲ್ಲ ಸಾಮಾಜಿಕ ಪಿಡುಗಳಿಗೆ ಪರಿಹಾರ. I am the result of it. I am the result of education. ಒಬ್ಬ ಗ್ರಾಮ ಪಂಚಾಯಿತಿ ಸಿಪಾಯಿ ಮಗ ದ್ಯಾಮಪ್ಪ ರತ್ನವ್ವ ಅನ್ನೋ ಕುಗ್ರಾಮ ನಂಜುಂಡಪ್ಪ, ಪ್ರೊಫೆಸರ್ DM ನಂಜುಂಡಪ್ಪನವರು ಅಂತ ಇದ್ರು. ಅವರು ಸಲ್ಲಿಸಿದ ವರದಿಯ ಪ್ರಕಾರ ಅತಿ ಹಿಂದುಳಿದ 45 ತಾಲೂಕುಗಳಲ್ಲಿ ಬಾಟಮ್ನಿಂದ 45 ತಾಲೂಕಿನ ಬಾಟಮ್ನಿಂದ ಮೂರನೇದ್ದು ನಾಲ್ಕನೇದ್ದು ಮುಂಡ್ರಿಗಿ ತಾಲೂಕ್, ಕಪ್ಪತ್ತಗುಡ್ಡದ ಬೆಟ್ಟದಲ್ಲಿರುವ tribal hamlet, first man to be graduation or educated in the generation, ಇಡೀ ವಂಶಾವಳಿಯಲ್ಲಿ ಪರಿಪೂರ್ಣ ಕನ್ನಡ ಮಾಧ್ಯಮ, 1ನೇ ತರಗತಿಯಿಂದ ಗ್ರಾಜುಯೇಷನ್ 2007ರವರೆಗೂ ಓದಿದ್ದು, 1985ರಲ್ಲಿ ಹುಟ್ಟಿದ್ದು. ಸೈನ್ಸ್ ಮಾಡ್ಕೋಬೇಕನ್ಕಂಡೆ, ಅದೇನೇನೋ ಫೀಸ್ ಹೆಚ್ಚಿಗೆ ಅಂತ ಬಿಟ್ಟೆ. ಹಾಗಿದ್ರೆ ಅಂತ ಒಬ್ಬ ವ್ಯಕ್ತಿ ಅಲ್ಲಿಂದ ಬಂದು ಕೂಲಿ ಮಾಡುವ ಮಕ್ಕಳ ಮಕ್ಕಳಾಗಿ ಬೆಳೆದು ನಿಂತುಕೊಂಡು ಸ್ವಾಭಿಮಾನ, ಶ್ರದ್ಧೆ, ಇಷ್ಟೇಪ್ಪ ನಮ್ಮ ಶಕ್ತಿ. ಅಗಾಧವಾದ ಸ್ವಾಭಿಮಾನ ಇದೆ. ಯಾವ ನಮ್ಮನ್ ಯಾವುದಕ್ಕೂ ಬಗ್ಲಾರದ ಸ್ವಾಭಿಮಾನ, ಬೇಕಾದಾಗಲೇ ಅದು ಬಗಲ ಒಂದು ಸ್ವಾಭಿಮಾನ, ಶ್ರದ್ಧೆ, ಶ್ರದ್ಧೆ ಮಾಡುವ ಕೆಲಸದಲ್ಲಿ ಶ್ರದ್ಧೆ. ಜಗತ್ತು ನೂರು ಹೇಳಿ, ಕಾಮಾಲೆ ಕಣ್ಣುಗಳಿಂದ ನೋಡ್ಲಿ, ಅವರವರ ಮೂಗಿನ ನೇರಕ್ಕೆ ವ್ಯಾಖ್ಯಾನಗಳನ್ನ ಕೊಡಲಿ, ನೂರಾರು ಮಾತುಗಳನ್ನ ಆಡಲಿ. Who am I? Why I am here? What I am doing? ನನ್ನ ವಾಟ್ಸಪ್, ನೀವೆಲ್ಲ ವಾಟ್ಸಪ್ ಮೊಬೈಲ್ ಯೂಸ್ ಮಾಡ್ತಿರಲ್ಲ, DP ಇಲ್ಲ. If you see my mobile it will be there. ನನ್ನ ಹೆಸರು ಇರಲ್ಲ ಅದರಲ್ಲಿ. ಕಾಮನ್ ಮ್ಯಾನ್ ಅಂತಿರುತ್ತೆ, ಹೂ, why, what ಅಂತ ಇರ್ತದೆ. ಇದು ಇವತ್ತಿಂದಲ್ಲ. ನಾನು ಓದ್ಬೇಕಾದ್ರೆ ರೀ, 8ನೇ ಓದ್ಬೇಕಾದ್ರೆ, 7ನೇ ಓದ್ಬೇಕಾದ್ರೆ ಸರ್ಕಾರಿ ಶಾಲೆ, ನಾನು ನನಗೆ ಕೊಟ್ಟ ಈ ರೇಖೆ ಅಥವಾ ಮೈ ಕಾನ್ಸ್ಟಿಟ್ಯೂಷನ್, ನನ್ನ ಸಂವಿಧಾನ ಏನಾಗಿತ್ತು ಅಂದ್ರೆ, who am I, ನಾನ್ ಯಾರು, why I am here, ನಾನು ಇಲ್ಲಿ ಯಾಕೆ ಬಂದಿದ್ದೀನಿ, what I am doing now, ನಾನು ಯಾರು, ನಾನು ಇಲ್ಲಿ ಯಾಕೆ ಬಂದಿದ್ದೀನಿ, ನಾನು ಇಲ್ಲಿ ಏನ್ ಮಾಡ್ತಾ ಇದ್ದೀನಿ. ಸರ್ಕಾರಿ ಶಾಲೆಗೆ ನಾನು ಬಂದಿದ್ದೀನಿ 7ನೇ, 8ನೇ, 10ನೇ ಓದ್ಲಿಕ್ಕೆ. ನಾನು ಯಾರು, ನನ್ನ ತಂದೆ ತಾಯಿಗಳೆಂತವ್ರು, ನನ್ನ ಪರಿಸ್ಥಿತಿ ಎಂಥದ್ದು, ಒಂದು ಅದರ ಸ್ಪಷ್ಟ ಅರಿವಿರ್ಬೇಕು.
ನೀವು ನೌಕರಿನೇ ಮಾಡ್ತಾ ಇರಿ, ಗೃಹಿಣಿಯೇ ಆಗಿರಿ, ಉದ್ಯೋಗಸ್ಥರೇ ಆಗಿರಿ, ಸರ್ಕಾರಿ ಅಧಿಕಾರಿನೇ ಆಗಿರಿ, ವಿಜ್ಞಾನಿಯೇ ಆಗಿರಿ, ಇನ್ ಯಾರೇ ಆಗಿರಿ, who am I, why am here, ನಾನು ಇಲ್ಲಿ ಯಾಕಿದ್ದೀನಿ? There is a purpose, right? ಸ್ಕೂಲಲ್ಲಿದ್ರೆ ಓದೋದೇ ನಿಮ್ಮ ಪರ್ಪಸ್, ಉದ್ದೇಶ. ಮನೆಯಲ್ಲಿದ್ರೆ ಮನೆಯನ್ನ ಗೃಹಿಣಿ ಗೃಹ ಮುಚ್ಚತೆ, ಮನೆಯನ್ನು ಅದ್ಭುತವಾಗಿಡೋದು ಆ ಗೃಹಿಣಿ ಕೆಲಸ. ಸದಾಚಾರ, ಸತ್ಸಂಗ, ಸದಾಲೋಚನೆ, ಬದುಕು, ಆ ಯಾವುದೇ ನಾನ್ಸೆನ್ಸ್ಗಳಿಂದ ಡಿಸ್ಟ್ರಾಕ್ಟ್ ಆಗದೆ ಆ ಪಾವಿತ್ರತೆ, ಒಂದೇ ಒಂದು ಆದರ್ಶಕ್ಕೆ ತಮ್ಮನ್ನೇ ತಾವು ಅರ್ಪಿಸಿಕೊಂಡು ಆ ಆದರ್ಶಕ್ಕಾಗಿಯೇ ಜೀವನವನ್ನು ಸವಿಸುವ ಗುಣ. ಒಂದು ಆದರ್ಶವನ್ನು ಒಂದು ತೆಗೆದುಕೊಳ್ಳೋದು, ಅದನ್ನೇ ಸರ್ವಸ್ವ ಮಾಡಿಕೊಳ್ಳೋದು, ಅದಕ್ಕಾಗಿಯೇ ಜೀವನವನ್ನು ಸಮರ್ಪಿಸಿಕೊಳ್ಳೋದು, ಆ ಶ್ರದ್ಧೆ, ಆ ಶ್ರದ್ಧೆ. What I am doing ನಾವು, ನಾನೇನ್ ಮಾಡ್ತಾ ಇದ್ದೀನಿ? ಬರೀ ಗಾಸಿಪ್ಗಳನ್ನು ಮಾಡ್ಕೊಂಡು ತಿರುಗಾಡ್ತಾ ಇದ್ದೀನಾ? ಇಲ್ಲ ಸಲ್ಲದ ಒಣ ಉಸಾಬರಿಗಳನ್ನು ಹೇಳ್ಕೊಂಡು ಅಡ್ಡಾಡ್ತಾ ಇದ್ದೀನಾ? ಅಪ್ಪ ಅಮ್ಮ ಕೊಟ್ಟ ಕೆಲ ಹಣಕ್ಕೆ ಅಕೌಂಟೇಬಲ್ ಆಗಿಲ್ವಾ? ಸರಿಯಾಗಿ ಓದ್ತಾ ಇಲ್ವಾ? ಮ್ಯಾಥಮೆಟಿಕ್ಸ್ ಅರ್ಥ ಆಗ್ತಿಲ್ವಾ? ಸೈನ್ಸ್ ಅರ್ಥ ಆಗ್ತಿಲ್ವಾ? ಸೋಷಿಯಲ್ ಸೈನ್ಸ್ ಅರ್ಥ ಆಗ್ತಿಲ್ವಾ ಅಂತ ನಮ್ಮನ್ನ ನಾವು what I am doing ನಾವು, ಏನ್ ಮಾಡ್ತಾ ಇದ್ದೀನಿ? ಪೊಲೀಸ್ ಅಧಿಕಾರಿಯಾಗಿ ನಾನು ಏನ್ ಮಾಡ್ತಾ ಇದ್ದೀನಿ? ಸುಮ್ಮನೆ ಬಂದ್ಬಿಟ್ಟು AC ಕಾರಲ್ಲಿ ಕುತ್ಕೊಂಡು ಹಂಗೆ ಹೊಂಟೋಯ್ತಾ ಇದ್ದೀನಾ? ಜನಸಾಮಾನ್ಯರಿಗೆ ಸ್ಪಂದಿಸ್ತಾ ಇಲ್ವಾ? ದೊಡ್ಡವರ ಮಾತುಗಳನ್ನ ಅಷ್ಟೇ ಕೇಳ್ತಾ ಇದ್ದೀನಾ? ನೊಂದವರ ಕಣ್ಣೀರು ಒರೆಸ್ಲಿಕ್ಕೆ ಆಫೀಸನ್ನ ಬಿಟ್ಟು ಆ ಎಕ್ಸ್ಟ್ರಾ ಮೈಲ್ ತೆಗೆದುಕೊಂಡು ಟ್ರಾವೆಲ್ ಮಾಡಿ ಅರ್ಥ ಮಾಡಿಕೊಂಡು ಇಲಾಖೆಯನ್ನ ಗಟ್ಟಿಯಾಗಿ ಇಟ್ಕೊಂಡು ದೂರದೃಷ್ಟಿಯಿಂದ ಯೋಜನೆಯನ್ನ ಮಾಡಿ ಜೊತೆಗಿರುವವರನ್ನೆಲ್ಲ ತೆಗೆದುಕೊಂಡು ಹೋಗೋ ಆ ವ್ಯವಧಾನ, ಆ ಸಮಾಧಾನ, ಸಹನೆ ನನ್ನಲ್ಲಿದೆಯಾ? ಈ ಪ್ರಶ್ನೆ, ಇದನ್ನ ಹಾಕೊಳ್ಳೋ ಗುಣ, ಇದನ್ನ ಹಾಕೊಳ್ಳೋ ಗುಣ, ಇದು ಶ್ರದ್ಧೆಯಿಂದ ಬರ್ತದೆ, ಶ್ರದ್ಧೆಯಿಂದ ಬರ್ತದೆ. ಸೊ ಶಿಕ್ಷಣವೇ ಎಲ್ಲ ಸಾಮಾಜಿಕ ಪಿಡುಗುಗಳಿಗೂ ಪರಿಹಾರ ಅನ್ನೋದಾದ್ರೆ ಯಾವ ಶಿಕ್ಷಣ? SLC PUC certificate ಸಾಕೆ? ಸ್ವಾಮಿ ವಿವೇಕಾನಂದರು ಒಂದು ಹೇಳಿದ್ದಾರೆ, we have to give light to the uneducated. ಯಾರಿಗೆ ಶಿಕ್ಷಣ ಸಿಕ್ಕಿಲ್ವೋ ಅವರಿಗೆ ಬೆಳಕಿನ ಅವಶ್ಯಕತೆ ಇದೆ. We have to give more light to the already educated people. ಯಾರು ಆಲ್ರೆಡಿ ಶಿಕ್ಷಿತರಾಗಿದ್ದಾರೋ ಅವರಿಗೆ ಹೆಚ್ಚಿನ ಬೆಳಕಿನ ಅವಶ್ಯಕತೆ ಇದೆ.